ಶಕ್ತಿಮಾಲೆ ಇದು ಶಕ್ತಿಯುತ ಮಾಲೆ, ಭಕ್ತಿಯಿಂದ ಅರ್ಪಿಸುವ ದೈವಿಕ ಮಾಲೆ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ಮನಸ್ಸಿನಲ್ಲಿ ಕೊಳಕನ್ನು ಇಟ್ಟುಕೊಂಡು ನೀನು ಹೊಸ ಹೊಸ ಸಮಿತಿಗಳನ್ನು ನಾಡಿ ಹೋದರೂ ಸರಿಯೇ, ಹೊಸ ಹೊಸ ಗುರುಗಳ ಬಳಿ ಹೋದರೂ ಸರಿಯೇ, ನಿನ್ನ ಮನಸ್ಸಿನ ಕೊಳಕು ನೀಗುವುದಿಲ್ಲ. ಹಾನಿಯಾಗಿರುವ ಹಳೆಯ ಗಡಿಯಾರದಲ್ಲಿ ಹೊಸ ಶೆಲ್ ಹಾಕಿದರೂ ಸಹ ಅದು ಓಡುವುದಿಲ್ಲ. ಅದರ ಹಾಗೆಯೇ ನಿನ್ನ ಮನಸ್ಸಿನಲ್ಲಿ ಕೊಳಕನ್ನು ಇಟ್ಟುಕೊಂಡು ಎಲ್ಲಿ ಅಲೆದರೂ ಸಹ ಆತ್ಮಾವಲೋಕನ ಸಿಗುವುದಿಲ್ಲ. ನಿನ್ನ ಮನಸ್ಸು ಆಧ್ಯಾತ್ಮಿಕ ಭಾವನೆಯೊಂದಿಗೆ ಕಾರ್ಯನಿರ್ವಹಿಸಬೇಕು. ಆಗ ಮಾತ್ರವೇ ಫಲ ಸಿಗುತ್ತದೆ, ಬೆಳವಣಿಗೆಯೂ ಉಂಟಾಗುತ್ತದೆ.
OmSakthi.
ವಿವರಣೆ: ಕುಣಿಯಲು ಬಾರದವನು ನೆಲ ಡೊಂಕು ಎಂದನಂತೆ ಎಂಬ ಗಾದೆ ಒಂದು ಉಂಟು. ಹೆಚ್ಚಿನ ಪ್ರಮಾಣದ ಜನರು ದೇವಸ್ಥಾನಗಳಿಗೂ ಭಜನಾ ಸ್ಥಳಗಳಿಗೂ ಅಪಾರವಾದ ಆಸೆಗಳೊಡನೆ ಹೋಗುತ್ತಾರೆ. ಅವರಿಗೆ ತಮ್ಮನ್ನು ಬದಲಾಯಿಸಿಕೊಳ್ಳಲು ಅಥವಾ ತಮ್ಮ ಮನಸ್ಸನ್ನು ಶುದ್ಧಪಡಿಸಿಕೊಳ್ಳುವಂತಹ ಯಾವುದೇ ರೀತಿಯ ಭಾವನೆ ಎನ್ನುವುದು ಇರುವುದಿಲ್ಲ. ಅವರು ಅಪೇಕ್ಷಿಸುವಂತಹ ಫಲಗಳು ಸಿಗಲಿಲ್ಲ ಎಂದರೆ ಅವರು ಬೇರೆ ಜಾಗಕ್ಕೆ ಬದಲಾಯಿಸಿ ಹೋಗಲು ಮುಂದಾಗುತ್ತಾರೆ. ಕೆಲವರು ತಮ್ಮ ಅಕ್ಕಪಕ್ಕದಲ್ಲಿರುವವರಿಂದ ದೂರವಾಗುವುದು ಬೇಡ ಎನ್ನುವುದಕ್ಕಾಗಿ ಮುಂದುವರಿಸಿದರೂ ಸಹ ಅವರ ಮನಸ್ಸಿನಲ್ಲಿ ಆಸಕ್ತಿಯುತ ತೊಡಗಿಸಿಕೊಳ್ಳುವಿಕೆ ಎನ್ನುವುದು ಇರುವುದಿಲ್ಲ. ಕೆಲವೊಂದು ಜಾಗದಲ್ಲಿ ನಿಜವಾಗಲೂ ಶಕ್ತಿ ಇಲ್ಲದೆ ಇರಬಹುದು. ಕೆಲವೊಮ್ಮೆ ಮಾಯಾಮೋಡಿ ಮಾಡಿ ಮೂಡಿಸುವಂತಹ ವಿಷಯಗಳನ್ನು ನೋಡಿ ಜನರು ಹೋಗುವುದುಂಟು. ಮರುವತ್ತೂರ್ನಂತಹ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ನಮ್ಮನ್ನು ತಿದ್ದಿಕೊಳ್ಳಲು, ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸಿಕೊಳ್ಳಲು ಅವಕಾಶವನ್ನು amma ನಮಗೆ ಉಂಟು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಆಧ್ಯಾತ್ಮಿಕ ಸಕಾರ್ಯಗಳಲ್ಲಿಯೂ ತೊಡಗಿಸಿಕೊಂಡು ನಮ್ಮನ್ನು ನಾವು ತಿದ್ದಿಕೊಂಡು ಮುನ್ನಡೆಯಲು ಪ್ರಯತ್ನ ಮಾಡಬೇಕು. ಕಾಲ ಸಾಗುತ್ತಾ ಸಾಗುತ್ತಾ ನಮ್ಮ ಮನಸ್ಸಿನಲ್ಲಿರುವ ಅಶುದ್ಧವಾದ ಭಾವನೆಗಳು ಕಡಿಮೆಗೊಂಡು ನಾವು ಎಲ್ಲವನ್ನೂ ಒಂದು ಸ್ಪಷ್ಟ ಕಣ್ಣೋಟದೊಡನೆ ನೋಡುವಂತಹ ಬೆಳವಣಿಗೆಯನ್ನು ಹೊಂದಬಹುದು. OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.